ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sheela Reddy. ಆ, ಏನಪ್ಪ ಇವತ್ತಿನ ವ್ಲಾಗ್ ಮಾಡೋದಕ್ಕೆ ಕಾರಣ ಅಂತ ಅಂದರೆ, ಟೂ ಡೇಸ್ ಮುಂಚೆ, ನಿನ್ನೆ ಇಲ್ಲ ಟೂ ಡೇಸ್ ಮುಂಚೆ ನಾನು ಒಂದು ವ್ಲಾಗ್ ಹಾಕಿದ್ದೀನಿ, ಕಡಲೆಕಾಯಿ ಪರಿಷೆ ಯಾಕೆ ಮಾಡ್ತಾರೆ ಅನ್ನೋದನ್ನ. ಅದು ಅನ್ಫಾರ್ಚುನೇಟ್ಲಿ ಮಿಡ್ ಮಿಡ್ ಸೆಕ್ಷನ್ ಏನಾಗಿದೆ, ಮ್ಯೂಟ್ ಆಗೋಗ್ಬಿಟ್ಟಿದೆ. ಅರ್ಧದಿಂದ ಅಂದರೆ ಬಸವಣ್ಣನ ತಲೆ ಮೇಲೆ ಕಬ್ಬಣ ಹೊಡಿತಾರಲ್ಲ, ಅಲ್ಲಿಂದ ಸೌಂಡ್ ಬಂದಿದೆ. ಅದು ನನಗೆ ಗೊತ್ತಿಲ್ಲ. ಇವತ್ತು ನನ್ನ ತಂಗಿ ವಿಡಿಯೋ ನೋಡಿ ನನಗೆ ಹೇಳಿದ್ರು ಈ ಥರ ಬರ್ತಾ ಇಲ್ಲ ಅಂತ. ಹಾಗಾಗಿ ಇದೊಂದು ವಿಡಿಯೋ, ಅದೊಂದು ಚಿಕ್ಕ ಇದು ಕೊಟ್ಬಿಡ್ತೀನಿ, ಯಾಕೆ ಮಾಡ್ತಾರೆ ಕಡಲೆಕಾಯಿ ಪರಿಷೆ ಅನ್ನೋದನ್ನ. ಏನಕ್ಕಪ್ಪ ಅಂತಂದ್ರೆ, ಒಂದು ಹಂಡ್ರೆಡ್ ಇಯರ್ಸ್ ಬ್ಯಾಕ್, ನೂರು ವರ್ಷದ ಹಿಂದೆ ಇಲ್ಲಿ ಯಾವ್ದಪ್ಪ ಗುಟ್ಟಳ್ಳಿ, ಗವಿಪುರಂ ಆ್ಯಂಡ್ ದಾಸರಳ್ಳಿ ಈ ಹಳ್ಳಿಗಳಲ್ಲಿ, ಬಸವನಗುಡಿ ಈ ಹಳ್ಳಿಗಳಲ್ಲಿ ರೈತರೆಲ್ಲ ಸೇರಿ ಕಡಲೆಕಾಯಿ ಬೆಳೀತಾ ಇದ್ರಂತೆ ಜಾಸ್ತಿ. ಅವಾಗ ಕಡಲೆಕಾಯಿ ಬೆಳಿಬೇಕಾದ್ರೆಲ್ಲ ತುಂಬಾ ಚೆನ್ನಾಗಿದ್ರಂತೆ. ಆದ್ರೆ ಇವ್ರಿಗೊಂದು ದೊಡ್ಡ ಸಮಸ್ಯೆ ಏನಾಗಿತ್ತು ಅಂತ ಅಂದ್ರೆ, ಪ್ರತಿ ಹುಣ್ಣಿಮೆ ಟೈಮಲ್ಲಿ ಅಲ್ಲಿಯ ಒಂದು ಗದ್ದೆಗೆ ಒಂದು ಹೋರಿ ಬರ್ತಿತ್ತು. ಆ ಹೋರಿ ಬಂದು ಎಲ್ಲದನ್ನು ಬೆಳೆನ ನಾಶ ಮಾಡಿ ಹೊಟ್ಟೋಗ್ತಾ ಇತ್ತು. ಹಾಗಾಗಿ ಇವರು ಒಂದಿನ ರಾತ್ರಿ ರೈತರೆಲ್ಲ, ಆ ಊರ್ ಜನ ಎಲ್ಲ ಸೇರಿ ಏನ್ ಮಾಡ್ತಾರೆ, ಕಾಯೋಣ ನೈಟ್ ಎಲ್ಲ ಫುಲ್ಲು ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡು ಕಾಯ್ತಾರೆ. ಹೋರಿ ಬರುತ್ತೆ, ಆ ಹೋರಿನ ಫುಲ್ ಜೋರಾಗಿ ಆಟ ಆಡಿಸ್ಕೊಂಡು ಹೋಗ್ತಾರೆ. ಆವಾಗ ಆ ಹೋರಿ ಫುಲ್ ಫಾಸ್ಟ್ ಆಗಿ ಒಂದು ಗುಡ್ಡದ ಮೇಲೆ, ಅಂದ್ರೆ ಬೆಟ್ಟದ ಮೇಲೆ ಹತ್ತಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇವ್ರುನು ಬಿಡಲ್ಲ, ಫುಲ್ ಮೇಲೆ ಹೋಗ್ತಾ ಇರ್ತಾರಂತೆ. ಆವಾಗ ಇದ್ದಕ್ಕಿದ್ದಂಗೆ, ಅಂದ್ರೆ ಫುಲ್ ಟಾಪ್ ಹೋದಾದ್ಮೇಲೆ ಇದ್ದಕ್ಕಿದ್ದಂಗೆ ಅಲ್ಲಿ ಹ್ಮ್ ನಮ್ಮ ಹೋರಿ ಅಂದ್ರೆ ನಂದಿ ಏನಿರುತ್ತೆ ಅದು ಕಾಣಲ್ಲ ಅಂತೆ ಇವ್ರಿಗೆ. ಆದ್ರೆ ಹೋರಿ ಬದ್ಲು ರೈತರಿಗೆ ಕಾಣಿಸಿದೇನಪ್ಪಾ ಅಂತಂದ್ರೆ ಬಸವನ ಒಂದು ವಿಗ್ರಹ. ಆ ಬಸವನ ವಿಗ್ರಹ ನೋಡ್ಬಿಟ್ಟು ಅಲ್ಲಿ ರೈತರು ತುಂಬಾ ಶಾಕ್ ಆಗ್ತಾರಂತೆ. ಇವರ ಒಂದು ರೈತರ ಆಶ್ಚರ್ಯ ಹೆಂಗೆ ಫುಲ್ಲು ಆಶ್ಚರ್ಯ ಆಗ್ತಾ ಇರುತ್ತೆ, ಆ ಬಸವ ಹಂಗೆ ದೊಡ್ಡದಾಗಿ ಬೆಳೀತಾ ಹೋಗುತ್ತಂತೆ. ಇನ್ನಿನ್ ಇನ್ನು ಇದು ಬೆಳಿಬಾರ್ದು ಮೇಲೆ ಅಂತ ಹೇಳ್ಬಿಟ್ಟು ತನ್ನ ಯಾವ್ದಪ್ಪ ಬಸವನ ತಲೆ ಮೇಲೆ ರಾಡ್ ಹಿಂಗೆ ಹೊಡೆದು ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಹಾಗಾಗಿ ಆ ತಾವೇನೇ ಬೆಳೆದ್ರುನು ಇದು ದೇವ್ರು ಕೊಟ್ಟಿರೋ ಒಂದು ಸೂಚನೆ ಅದು ಇದು ಅಂತ ಹೇಳಿ ರೈತರೆಲ್ಲ ಅವತ್ತಿಂದ ಪ್ರತಿ ವರ್ಷ ತಾವು ಬೆಳೆದಿರುವಂತ ಬೆಳೆನ ದೇವ್ರಿಗೆ ಅರ್ಪಿಸಿ ಅದ ಅದ ನಂತರ ಆ ಅದನ್ನ ಮಾರ್ತಾರೆ ಅಂತ ಹೇಳ್ತಾರೆ. ಇದಾಗಿತ್ತು ಹಿಂದಿನ ಸ್ಟೋರಿ. ಇದಲ್ಲದೆ ಬೇರೆ ಏನಾದರೂ ಇದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಖಂಡಿತವಾಗ್ಲೂ ಅದನ್ನ ಓದ್ತೀನಿ ಅಂತ ಹೇಳ್ತೀನಿ. Once again I am so sorry, ಆ ವಿಡಿಯೋದಲ್ಲಿ ಮ್ಯೂಟ್ ಆಗೋಗಿದೆ, but so sorry. Love you all, see you in next video.